ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು RCB ತಂಡ KKR ಗೆಲ್ಲಪ್ಪ ಸೋತ ನಂತರ ವಿರಾಟ್ ಕೊಹ್ಲಿ ಅವರು ಏನಂತ ಹೇಳಿದ್ರು ಮತ್ತು ವಿರಾಟ್ ಕೊಹ್ಲಿ ಅವರಿಗೆ ಮೋಸ ಆಗಿದೆಯಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ RCB ತಂಡ ನಮ್ಮ ಕೈಲಿದ್ದಂಥ ಮ್ಯಾಚ್ನ ಚೆಲ್ಲಿದ್ರಂದ್ರೆ ತಪ್ಪಾಗಲ್ಲ ಅಂತ ಹೇಳಬೇಕು. ಆರಾಮಾಗಿ ಗೆಲ್ಲಪ್ಪ ಅಂದರೆ ಸೋತು ಅಂತ ಹೇಳಬೇಕು, 1 ರನ್ನಿಂದ ಅಂತ ಹೇಳಬೇಕು. ಆದರೂ ಕೂಡ ಕರುಣ್ ಶರ್ಮಾ ಅವರು ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಅನ್ಲಕ್ಕಾಗಿ ಔಟ್ ಆದರು ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ವಿರಾಟ್ ಕೊಹ್ಲಿ ಅವರು ಸ್ಟೆಪ್ ಔಟ್ ಏನಾರ ಆಗಿತ್ತಿಲ್ಲ ಅಂದಿದ್ರೆ, ಸ್ಕ್ರೀಜೊಳಗೆ ಇದ್ದಿತ್ತು ಅಂದಿದ್ರೆ ಅದು ನೋ ಬಾಲ್ ಅಂತ ಹೇಳಬೇಕು. ಅವ್ರು ಆಲ್ರೆಡಿ ಸ್ಕ್ರೀಜ್ ಬಿಟ್ಟು ಮುಂದಕ್ಕೆ ಬಂದಿದ್ರು ಅಂತ ಹೇಳಬೇಕು. ಆ ಕಾರಣಕ್ಕೆ ನೋ ಬಾಲ್ ಕೊಡ್ಲ ಅಂತ ಹೇಳಬೇಕು ವಿರಾಟ್ ಕೊಹ್ಲಿಗೆ. ಅದನ್ನ ಏನಾದ್ರು ಸ್ಕ್ರೀಜ್ ಒಳಗೆ ಇದ್ದಿತ್ತು ಅಂತಂದರೆ ಪಕ್ಕ ನೋ ಬಾಲ್, ವಿರಾಟ್ ಕೊಹ್ಲಿ not ಆಗಿ ಉಳ್ಕೊಂಡು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ವಿರಾಟ್ ಕೊಹ್ಲಿ ಅವರು ಅಂಪೈರ್ನ ಹೋಗಿ ಕೇಳಿದ್ರು ಅಂತ ಹೇಳಬೇಕು. ಗುರು, ನೀನು ಮುಂದಕ್ಕೆ ನುಗ್ಗಿತ್ತಿಲ್ಲ ಅಂದರೆ ಇದು ನೋ ಬಾಲ್ ಕೊಡು, ನೀನು ಸ್ಕ್ರೀಜ್ ಬಿಟ್ಟು ಆಲ್ರೆಡಿ ಆಚೆ ಬಂದಿದ್ರೆ ಆ ಕಾರಣಕ್ಕೆ ನೋ ಬಾಲ್ ಇಲ್ಲ, ಇದು ಪಕ್ಕ ಲೀಗಲ್ ಡೆಲಿವರಿ ಅಂತ ಅಂಪೈರ್ಸ್ ಕೂಡ ಹೇಳಿ ವಿರಾಟ್ ಕೊಹ್ಲಿ ಕಣ್ಸಿದ್ರು ಅಂತ ಹೇಳ್ಬೇಕು. ಅಂದ್ರೆ RCB ತಂಡ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದ್ರು. Will Jacks, Rajat Patidar ಆಡ್ಬೇಕಾದ್ರೆ RCB ತಂಡ ಆರಾಮಾಗಿ 19 ಓವರ್ಗೆ ಗೆಲ್ತಾರೆ ಅಂತ ಅನ್ಕೊಂಡು ಅಂತ ಹೇಳ್ಬೇಕು. ಅಂತ ಔಟ್ ಆದ ನಂತರ ಪಟ ಪಟ ವಿಕೆಟ್ ಕಳ್ಕೊಂಡು ಆನಂತರ ಕರುಣ್ ಶರ್ಮಾ ಅವರು ಬೆಂಕಿಯಾಗಿ ಆಟ ಆಡ್ರು ಅಂತ ಹೇಳ್ಬೇಕು ಗುರು. ವಿರಾಟ್ ಕೊಹ್ಲಿ ಅಂತ ಹೇಳಿದ್ರಪ್ಪ ಇದ್ರ ಬಗ್ಗೆ ಏನಾಯ್ತು, ನಾವು ಕೂಡ ಅನ್ಲಕ್ಕಾಗಿ ಔಟ್ ಆದೆ ಅಂತ ಹೇಳ್ಬೇಕು. ಅಂತ ನಮ್ಮ ತಂಡ ಚೆನ್ನಾಗಿ ಕಮ್ ಬ್ಯಾಕ್ ಮಾಡ್ಕೊಂಡು ಆಟ ಆಡ್ತು ಅಂದ್ರೆ ವಿಕೆಟ್ ಪದೇ ಪದೇ ಕಳ್ಕೊಂಡ್ರು ಅಂತ ಹೇಳ್ಬೇಕು. ಮತ್ತೆ ಆ ಕರುಣ್ ಶರ್ಮಾ ಲಾಸ್ಟಾಗಿ ನಾವು ಎಲ್ಲೋ ಒಂದು 15 ರನ್ನಿಂದ 10ರಿಂದ ಸೋಲ್ತೀವಿ ಅಂತ ಹಾಕೊಂಡು ಕರುಣ್ ಶರ್ಮಾ ಚೆನ್ನಾಗಿ ಬ್ಯಾಟಿಂಗ್ ಆಡೋದು ಕೂಡ ಮಿಚೆಲ್ ಸ್ಟಾರ್ಕ್ಸ್ ಅವರಿಗೆ ಹೊಡೆದು 1ರಿಂದ ಸೋತು. ನಾವು ಓಪನಿಂಗ್ ಆಗಿ ನಾವು ಯಾವ ರೀತಿ ಹೆಸರಾತಿರೋದು ಆಡ್ತಾ ಆ ರೀತಿ ಸ್ಟಾರ್ಟ್ ಕೊಟ್ಟಿತ್ತು ಅಂದರೆ ಈ ಮ್ಯಾಚ್ ಚೆನ್ನಾಗಿರೋ ಅಂತ ಹೇಳ್ಬೇಕು. ಅಂದ್ರೆ ದಿನೇಶ್ ಕಾರ್ತಿಕ್ ಅವರು ಒರಿಜಿನಲ್ ಆಟ ಆಡ್ಲಿ ಅಂತ ಹೇಳ್ಬೇಕು. ಯಾಕಂದ್ರೆ ಆ ರೀತಿ ಬೌಲಿಂಗ್ ಮಾಡಿದ್ರು KKR ತಂಡ ಅಂತ ಹೇಳ್ಬೇಕು. ಆದರೂ ಕೂಡ ಆಟದಲ್ಲಿ ಸೋಲು ಗೆಲುವೇ ಇದ್ದಿದ್ದೆ. ನಾವು ಈ ಸೀಸನ್ ಅಷ್ಟೊಂದು ಚೆನ್ನಾಗಿ ಆಟ ಆಡಿಲ್ಲ, ನಮಗೆ ಸೋಲಿನ ಸರಣಿ ಸಿಕ್ಕಾಕೊಂಡಿದ್ದೀವಿ ಅಂತ ವಿರಾಟ್ ಕೊಹ್ಲಿ ಅವರು ಹೇಳಿದ್ರು ಅಂತ ಹೇಳ್ತೀನಿ ಗುರು. RCB ತಂಡ ಇನ್ನು ಮುಂದೆ ಏನೇ ತಿಪ್ಪರ್ಲಾಗ ಹಾಕಿದ್ರು ಪ್ಲೇ ಆಫ್ ಕ್ವಾಲಿಫೈ ಆಗೋದಿಲ್ಲ, ಮರ್ತು ಬಿಡಿ. RCB ತಂಡ ಹೋಗುತ್ತೆ ಅನ್ನೋದು. ಇನ್ನೇನೇ ಇದ್ರು ಟಾಟಾ ಬಾಯ್ ಬಾಯ್ ಅಂತ ಸುಮ್ಮನೆ ಅದು ಇದು ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು RCB ತಂಡ ಮುಂದಿನ ವರ್ಷಕ್ಕೆ ಯಾರ್ಯಾರು ಕರ್ಕೊತಾರೆ ನೋಡ್ಕೊಂಡು ತಗೊಳ್ಳೋ ತುಲ್ಗಳನ್ನ ಮ್ಯಾಚು ಮುಂದುವರ್ಸೋದು ಅಂತ ಸುಗಣ ಎಷ್ಟು ತಡ. ನಮಸ್ಕಾರ, ಜೈ RCB ಗುರು. ಸೋತ್ರು ಗೆದ್ರು ಹೇಳೋದ್ರಿಂದ ಮುಂದಿನ ಸಲ ಕಪ್ ನಮ್ಮದೇ.